ಒಂದು ಪಂದ್ಯಾವಳಿಯಲ್ಲಿ ಉತ್ತಮವಾದ ಬಾಲಿಂಗ್ ನಿರ್ವಹಣೆ ತೋರಿಸುತ್ತಿರುವಂತಹ ಮಂಜುನಾಥ್ ಅವರು ಆರಂಭದ ಓವರ್ನನ್ನ ಕಾರ್ಯನಿರ್ವಹಿಸಿದ್ದಾರೆ. ಈ ಒಂದು ಪಂದ್ಯ ಜಯಗಳಿಸುವ ಅನಿವಾರ್ಯತೆ ಇರುವಂತಹ ಪೊಲೀಸ್ ತಂಡ ಯಾವ ರೀತಿಯಾಗಿ ತಂಡುತ್ತದೆ, ಉತ್ತಮವಾದ ರನ್ ಗಳಿಕೆ ಮಾಡ್ತಾ ಕಾದು ನೋಡಬೇಕು. ಮೊದಲ ಓವರ್ ಚಾಲ್ತಿಯಲ್ಲಿ ತಂಡದ ಮೊತ್ತ 6, ಯಾವುದೇ ವಿಕೆಟ್ ನಷ್ಟವಿಲ್ಲದೆ. ಮತ್ತೊಮ್ಮೆ ಮಂಜುನಾಥ್. ತುಂಬಾ ಉತ್ತಮವಾದ ಹೊಡೆತ ಪ್ರಸಾದ್ ಅವರಿಂದ. 6 ರನ್ಗಳು. ಓವರ್ ಮುಕ್ತಾಯ. ಮೊದಲ ಓವರ್ ಮುಕ್ತಾಯಕ್ಕೆ ತಂಡದ ಮೊತ್ತ 12. ಹೊಡೆದ ಸಂದೀಪ್ ಅವರಿಂದ ಎಳೆದು ಬಾರಿಸಿದ್ದಾರೆ. ತಂಡಕ್ಕೆ 1 ರನ್. ಉತ್ತಮವಾದ ಎಸೆತ ಮಹೇಶ್.
ನೀವು ಅಲ್ಲಿ ಇಲ್ಲಿ ಕೂತ್ರೆ ಆಗೋದಿಲ್ಲ, ಮುಂದೆ ಹೋಗು. ಹಾ, ದೂರ ಹೊಡಿಬೇಡ್ರಿ, ಮತ್ತೆ ತಿಂಡಿ ಹಾಕೋರಿಲ್ಲ, ಅವ್ರು ಇಲ್ಲೇ ಕುಂತಿದ್ದಾರೆ. ಸಿದ್ದು ಓವರ್ ಮುಕ್ತಾಯ ಇದೆ. 2 ಓವರ್ ಚಾಲ್ತಿಯಲ್ಲಿ ಸಿದ್ದು ಅವರು ಭರ್ಜರಿ ಹೊಡೆಯ ಪ್ರಯತ್ನ, ಆದ್ರೆ ಅದನ್ನ 1 ರನ್ ಸೇರ್ಪಡೆ ಕಂದಾಯ ಇಲಾಖೆ ಖಾತೆಗೆ. ಕಿರಣ್ ಅವರು ತಮ್ಮ ಖಾತೆಗೆ ಮತ್ತೊಂದು 2 ರನ್ ಅನ್ನು ಹೊಡೆದು ಬಹಳ ಉತ್ತಮವಾದ ಅಂಕವನ್ನ ಪಡೆದುಕೊಂಡಿದೆ. ನಾಗರಾಜ್ ಅವರ ಉತ್ತಮವಾದ ಹೊಡೆತ, 1 ರನ್ ಮಾತ್ರ ಸೇರ್ಪಡೆ ತಿಳಿಸಿದ್ದಾರೆ. ಅವರು ಹೋಗ್ಲಿ, 4 ರನ್ ಹೋದ್ರು ಅಡ್ಡಿಲ್ಲ ಮರ್ರ. 1 ರನ್ ಸೇರ್ಪಡೆ, ಎರಡು ರನ್ ಸೇರ್ಪಡೆ, ಒಟ್ಟು 9. ಎರಡನೇ ಓವರ್ ಚಾಲ್ತಿಯಲ್ಲಿ 9 ರನ್. ಸಿದ್ದು ಅವರ ಬೌಲಿಂಗ್, ಸಿದ್ದು ಅವರು ಬ್ಯಾಟಿಂಗು ಸಹ ಉತ್ತಮವಾಗಿ ಹೊಡೆದಿರು. ಇಷ್ಟು ಮತ್ತೊಮ್ಮೆ ಉತ್ತಮವಾದ ಬ್ಯಾಟಿಂಗ್ ಕಿರಣ್ ಅವರು 1 ರನ್ ಸೇರ್ಪಡೆ. ಇನ್ನು 4 ಓವರ್ ಇದೆ. 6 ರನ್, 6 ಓವರ್ ಒಟ್ಟು. ಉಂಡಾಕ್ಬೇಡಿ, ಫಾರೆಸ್ಟ್ ಅವರು ಇದ್ದಾರಲ್ಲಿ. Bowlers name Rohit. Rohit ಅವರು ಓಡಿ ಬಂದು ಅಂಪೈರ್ನ ದಾಟಿ ಬೌಲಿಂಗ್ ಮಾಡಿದ್ರು. ಉತ್ತಮವಾಗಿ ಗ್ರೌಂಡ್ ನಲ್ಲಿಯೇ ತೇಲಿ ಬಿಟ್ಟಿದ್ದಾರೆ. 1 ರನ್ ಸೇರ್ಪಡೆ ಅವರಿಗೆ. ಭರ್ಜರಿಯಾಗಿ ಗ್ರೌಂಡ್ ಶಾಟ್, 2 ರನ್ ಇಲ್ಲ, ಒಂದೇ ರನ್. ಅವರು ಬಾಲ್ ಹೋದಷ್ಟೇ ಫಾಸ್ಟ್ ಅಲ್ಲಿ ಓಡಿದ ಅವರ ಉತ್ತಮವಾದ ಬೌಲಿಂಗ್, ಯಾವ ರನ್ನು. ರೋಹಿತ್ ಅವರು ಮತ್ತೊಮ್ಮೆ ಓಡಿ ಬಂದು ಉತ್ತಮವಂತ ಬೌಲಿಂಗ್.